ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2025ರ ಮೋಸ್ಟ್ ಇಂಪಾರ್ಟೆಂಟ್ ನ್ಯೂ ಅಪಾಯಿಂಟ್ಮೆಂಟ್ಸ್, ಅಂದರೆ 2024 ಜನವರಿಯಿಂದ ಡಿಸೆಂಬರ್ವರೆಗಿನ ಪ್ರಮುಖ ನೇಮಕಾತಿಗಳ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಇದು ಪಾರ್ಟ್ ಥರ್ಡ್ ವಿಡಿಯೋ. ಈ ವಿಡಿಯೋದಲ್ಲಿ ನಾವು 60ರಿಂದ 100ರವರೆಗಿನ ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ. ಹಿಂದಿನ ವಿಡಿಯೋಗಳನ್ನು ಕೂಡ ಗಮನಿಸಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆಯ ಕೊನೆಯ ಪ್ರಶ್ನೆ ಈ ರೀತಿತ್ತು: ಇಂಡಿಯನ್ ಸ್ಟೀಲ್ ಅಸೋಸಿಯೇಷನ್ ಇದರ ನೂತನ ಅಧ್ಯಕ್ಷರು ಯಾರು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ನವೀನ್ ಜಿಂದಾಲ್. ನವೀನ್ ಜಿಂದಾಲ್ ಇವರು ಇಂಡಿಯನ್ ಸ್ಟೀಲ್ ಅಸೋಸಿಯೇಷನ್ ಇದರ ನೂತನ ಅಧ್ಯಕ್ಷರು. Option C is the right answer. ಭಾರತೀಯ ಒಲಿಂಪಿಕ್ ಸಂಘ, ಇಂಡಿಯನ್ ಒಲಿಂಪಿಕ್ ಕಮಿಷನ್ ಇದರ ನೂತನ CEO ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ರಘುವರ್ಮ ಅಯ್ಯರ್. Option D is the right answer. Raghuvarma Iyer ಭಾರತದ ಒಲಿಂಪಿಕ್ ಸಂಘದ ನೂತನ CEO. Railway board ಇದರ ನೂತನ ಸೆಕ್ರೆಟರಿ ಆಗಿ ಆಯ್ಕೆಯಾದವರು ಯಾರು? ಸೆಕ್ರೆಟರಿ ಆಗಿ, ರೈಲ್ವೆ ಬೋರ್ಡ್ನ ನೂತನ ಸೆಕ್ರೆಟರಿಯಾಗಿ ಆಯ್ಕೆಯಾದವರು ಅರುಣಾ ನಾಯರ್. Option B is the right answer, Aruna Nair. ICFRE ಇದರ ಮೊದಲ ಮಹಿಳಾ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಕಾಂಚನಾದೇವಿ. Option C is the right answer. Then what is ICFRE ಅಂತ ಕೇಳಿದ್ರೆ, ICFRE ಅಂತ ಏನಂತ ಕೇಳಿದ್ರೆ, Indian Committee for Forestry Research Education, Indian Council for Forestry Research Education ಇದರ ಮೊಟ್ಟ ಮೊದಲ ಮಹಿಳಾ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಕಾಂಚನಾದೇವಿ. Option C is the right answer. NABARD ಇದರ ನೂತನ ಅಧ್ಯಕ್ಷರು ಯಾರು? ನಬಾರ್ಡ್ ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ ನಬಾರ್ಡ್ ಬಗ್ಗೆ. ಸೊ ನಬಾರ್ಡ್ನ ನೂತನ ಅಧ್ಯಕ್ಷರು KV Shaji. Option A is the right answer, KB Shaji. CBIC ಇದರ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? CBIC ಅಂದರೆ Central Board of Indirect Taxes and Customs. ನೋಡಿ, Central Board of Indirect Taxes and Customs ಇದರ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು ಅಂತ ಕೇಳಿದ್ರೆ ಸರಿಯಾದ ಉತ್ತರ Sanjay Kumar Agarwal. Option C is the right answer, Sanjay Kumar Agarwal. UIDAI ಇದರ ನೂತನ CEO ಯಾರು? ಸರಿಯಾದ ಉತ್ತರ Amit Agarwal. Option B is the right answer. Actually ಏನು UIDAI ಅಂತ ಕೇಳಿದ್ರೆ, Unique Identification Authority of India. Unique Identification Authority of India ಇದರ ನೂತನ CEO Amit Agarwal. National Investigation Agency NIA ಇದರ ನೂತನ ಮಹಾನಿರ್ದೇಶಕರು ಯಾರು? ಸರಿಯಾದ ಉತ್ತರ Dinakara Gupta. Option A is the right answer, Dinakara Gupta. Press Information Bureau PIB, Press Information Bureau ಇದರ ಮಹಾ ನಿರ್ದೇಶಕರು ಯಾರು? ಸರಿಯಾದ ಉತ್ತರ Shefali B Sharan. Shefali B Sharana. National Cadet Corps NCC, National Cadet Corps ಇದರ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಗುರು ವೀರ್ಪಾಲ್ ಸಿಂಗ್ ಅಥವಾ Guru Birpal Singh. Option B is the right answer. ಪ್ರಸ್ತುತ ಭಾರತದ ಅಟಾರ್ನಿ ಜನರಲ್ ಯಾರು? Very very important question. AG of India, Attorney General of India. ಸರಿಯಾದ ಉತ್ತರ R Venkataramani. Option B is the right answer, R Venkataramani. Project Seabird ಇದರ ನೂತನ ಮಹಾನಿರ್ದೇಶಕರು ಯಾರು? ಪ್ರಾಜೆಕ್ಟ್ ಸೀಬರ್ಡ್ ಇದರ ನೂತನ ಮಹಾನಿರ್ದೇಶಕರು Rajesh Dhankar. Option C is the right answer. Geological Survey of India, Geological Survey of India ಇದರ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಜನಾರ್ದನ ಪ್ರಸಾದ್. ಜನಾರ್ದನ ಪ್ರಸಾದ್, ಆ್ಯಕ್ಚುಲಿ ಇದು GSI. ಪ್ರಧಾನಮಂತ್ರಿಗಳ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿ ಆಯ್ಕೆಯಾದವರು ಯಾರು? ಪ್ರಿನ್ಸಿಪಲ್ ಸೆಕ್ರೆಟರಿ, ಸರಿಯಾದ ಉತ್ತರ PK Mishra. Option C is the right answer, PK Mishra. FICCI ಇದರ ನೂತನ ಮಹಾನಿರ್ದೇಶಕರು ಯಾರು? ಫಿಕ್ಕಿ ಅಂದರೆ Federation of Indian Chambers of Commerce and Industry, Federation of Indian Chambers of Commerce and Industry ಇದರ ನೂತನ ಮಹಾನಿರ್ದೇಶಕರು ಯಾರು ಅಂತ ಕೇಳಿದ್ರೆ Jyoti Vij. Jyoti Vij, option C is the right answer. 2024-25ನೇ ಸಾಲಿಗೆ ಇಂಡಿಯನ್ ನ್ಯೂಸ್ ಪೇಪರ್ ಸೊಸೈಟಿ ಇದಕ್ಕೆ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ MV Shreyas Kumar. MV Shreyas Kumar, option B is the right answer. NASSCOM ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ನಾಸ್ಕಾಮ್, ಸರಿಯಾದ ಉತ್ತರ Sindhu Gangadharan. Option A is the right answer, Sindhu Gangadharan. Public Account Committee, Public Account Committee ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ KC Venugopal, ಕಾಂಗ್ರೆಸ್ನ KC Venugopal.
ಭಾರತದ electronic limited, Bharat electronic limited BEL ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Manoj Jain. Option B is the right answer, Manoj Jain. ASSOCHAM ಇದರ ನೂತನ ಅಧ್ಯಕ್ಷರು ಯಾರು? ಅಸೋಚಾಮ್ ಇದರ ನೂತನ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ Sanjay Nair. Sanjay Nair. Option D is the right answer. ಭಾರತೀಯ ಒಲಿಂಪಿಕ್ ಸಂಘ ಇದರ ಮೊದಲ ಮಹಿಳಾ ಅಧ್ಯಕ್ಷರು ಯಾರು? ಒಲಿಂಪಿಕ್ ಸಂಘ, ಇಂಡಿಯನ್ ಒಲಿಂಪಿಕ್ ಕಮಿಷನ್ ಇದರ ಕಮಿಟಿ ಇದರ ಮೊದಲ ಮಹಿಳಾ ಅಧ್ಯಕ್ಷರು option B PT Usha. PT Usha. National medical commission ಇದರ ನೂತನ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ BN Gangadhar. Option B A is the right answer. BN Gangadhar National Medical Commission NMC ಇದರ ನೂತನ ಅಧ್ಯಕ್ಷರು. ED enforcement department ಇರುತ್ತಲ್ಲ, ED IT ED ಅಂತೀವಲ್ಲ, ಇದರ ನೂತನ ನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ರಾಹುಲ್ ನವೀನ್. ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಇದರ ನೂತನ ನಿರ್ದೇಶಕರು ರಾಹುಲ್ ನವೀನ್. ಭಾರತದ ನೂತನ ಕ್ಯಾಬಿನೆಟ್ ಸೆಕ್ರೆಟರಿ ಯಾರು? India's new cabinet secretary. ಸರಿ ಉತ್ತರ TV Somanathan. Option A is the right answer, TV Somanathan. KVIC ಇದರ ನೂತನ CEO ಯಾರು? ಸೊ KVIC ಅಂದರೆ ಖಾದಿ ಮತ್ತು ಗ್ರಾಮೋದ್ಯೋಗ ಆಯೋಗ. ಖಾದಿ ಮತ್ತು ಗ್ರಾಮೋದ್ಯೋಗ ಆಯೋಗ ಇದರ ನೂತನ CEO ಯಾರು ಅಂತ ಕೇಳಿದ್ರೆ ಸರಿ ಉತ್ತರ Vatsalya Saxena. Option D is the right answer, Vatsalya Saxena. Employment state insurance corporation ಇದರ ನೂತನ ಮಹಾನಿರ್ದೇಶಕರು ಯಾರು? ಸರಿಯಾದ ಉತ್ತರ Ashok Kumar Singh. Option A is the right answer, Ashok Kumar Singh. CMD ಇದರ ನೂತನ ಅಧ್ಯಕ್ಷರು ಯಾರು? CMD ಸಾರಿ, ಇದು NHPC, ಇದು NHPCಯ ನೂತನ CMD ಮತ್ತು ನೂತನ ಅಧ್ಯಕ್ಷರು NHPC ಇದು. ಸೊ NHPC ಅಧ್ಯಕ್ಷರು Rajkumar Chaudhary. Option B is the right answer, Rajkumar Chaudhary. New India insurance ಇದರ ನೂತನ ಅಧ್ಯಕ್ಷರು ಯಾರು? ಸರಿ ಉತ್ತರ ಗಿರಿಜಾ ಸುಬ್ರಹ್ಮಣ್ಯಂ.
ಗಿರಿಜಾ ಸುಬ್ರಹ್ಮಣ್ಯಂ. ಪ್ರಸಾರ ಭಾರತಿಯ ನೂತನ ಅಧ್ಯಕ್ಷರು ಯಾರು? ಪ್ರಸಾರ ಭಾರತಿ ಇದರ ನೂತನ ಅಧ್ಯಕ್ಷರು ಯಾರು ಕೇಳಿದ್ರೆ Navneet Kumar Sehgal. Option B is the right answer, Navneet Kumar Sehgal. Central Vigilance Commission CVC, Central Vigilance Commission ಇದರ ನೂತನ ಕಮಿಷನರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ AS Rajiv. AS Rajiv. ರಕ್ಷಣಾ ಮಂತ್ರಾಲಯದ ನೂತನ ಮಹಾನಿರ್ದೇಶಕರು ಯಾರು? ಸರಿಯಾದ ಉತ್ತರ Sameer Kumar Sinha. Sameer Kumar Sinha, option D is the right answer. ಇವರು ರಕ್ಷಣಾ ಮಂತ್ರಾಲಯದ ನೂತನ ಮಹಾನಿರ್ದೇಶಕರು. Surveyor General of India, Surveyor General of India ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Hitesh Kumar S Makwana. Option C is the right answer, Hitesh Kumar S Makwana. Bharatiya Jeevan Bima Nigam LIC ಇದೆಯಲ್ಲ, ಸೊ ಇದರ ನೂತನ MD ಆಗಿ ಮತ್ತು CEO ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Siddhartha Mohanty. Option B is the right answer, Siddhartha Mohanty. National Commission for Scheduled Caste, National Commission for Scheduled Caste NCSC ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿ ಉತ್ತರ Kishore Makwana. Kishore Makwana, option B is the right answer. ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ಇದರ ನೂತನ ನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಗ್ರೀಸನ್ ಜಾರ್ಜ್. ಗ್ರೀಸನ್ ಜಾರ್ಜ್. ರಾಜ್ಯಸಭೆಯ ನೂತನ ನಾಯಕರು ಯಾರು? ರಾಜ್ಯಸಭೆಯ ನೂತನ ನಾಯಕರು ಯಾರು ಕೇಳಿದ್ರೆ JP Nadda, ಬಿಜೆಪಿಯ JP Nadda. National Testing Agency NTA ಇದರ ಡೈರೆಕ್ಟರ್ ಜನರಲ್ ಯಾರು? ಸರಿಯಾದ ಉತ್ತರ Pradeep Singh Kharola. Pradeep Singh Kharola, option C is the right answer. AYUSH ಮಂತ್ರಾಲಯದ ನೂತನ ನಿರ್ದೇಶಕರು ಯಾರು? ಆಯುಷ್ ಮಂತ್ರಾಲಯ. ಸರಿಯಾದ ಉತ್ತರ Subodh Kumar. Option D is the right answer. CIL ಇದರ ನೂತನ ಅಧ್ಯಕ್ಷರು ಯಾರು? ಸರಿ ಉತ್ತರ Aruna Alagappan. Aruna Alagappan, option is the right answer. Director General of Prisons ಯಾರು? ಡೈರೆಕ್ಟರ್ ಜನರಲ್ ಆಫ್ ಪ್ರಿಸನ್ಸ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Maheshwar Dayal. Option C is the right answer, Maheshwar Dayal.
ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. Federation of Indian Export Organisation ಇದರ ಅಧ್ಯಕ್ಷರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಅರುಣಾ ಅಲಗಪ್ಪನ್, ಅಶ್ವಿನಿ ಕುಮಾರ್, ಮಹೇಶ್ವರ್ ದಯಾಳ್, ಸುಬೋಧ ಕುಮಾರ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡಿ. ವಿಶೇಷವಾಗಿ ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.